ಮೀನು ಹೇಗೆ ಹುಟ್ಟಿತು ಅನ್ನೋದರ ಬಗ್ಗೆ ಒಂದು ಸಣ್ಣ ಪ್ರಾತ್ಯಕ್ಷಿಕೆ ಕೊಡ್ಲಾ?
Yes sir.
ನೋಡಿ, 500 ಮಿಲಿಯನ್ ವರ್ಷಗಳ ಹಿಂದೆ, ಅಂದರೆ 50 ಕೋಟಿ ವರ್ಷಗಳ ಹಿಂದೆ ಮೀನಿನ ಒಂದು ಉಗಮ ಆಯಿತು ಅಂತ ಹೇಳಿದ್ವಿ. ಆಗ ನಿಸರ್ಗದಲ್ಲಿ ಒಂದು ಪ್ರಯತ್ನ ನಡೀತದೆ. ಏನು ಅಂದರೆ, ಮೀನನ್ನು ಸೃಷ್ಟಿ ಮಾಡಬೇಕಾಯ್ತು ನಿಸರ್ಗ. ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡಿ ಆರಂಭದಲ್ಲಿ ಈ ಶೇಪಿಗೆ ಒಂದು ಟ್ರೈ ಮಾಡ್ತು, ಸಿಲಿಂಡ್ರಿಕಲ್ ಶೇಪಲ್ಲಿ. ಇಲ್ಲಿ ಕ್ಲೋಸು, ಇಲ್ಲಿ ಕ್ಲೋಸು, ಇದು ಮೀನು ಆಯ್ತಾ. ಈ ಮೀನು ನೀರಿನಲ್ಲಿ ಮುಂದಕ್ಕೆ ಹೋಗ್ಬೇಕಾದ್ರೆ ಈ ನೀರು ಇಲ್ಲಿಗೆ ತಾಗುತ್ತಲ್ಲ, ಅದಕ್ಕೆ ಮುಂದಕ್ಕೆ ಹೋಗ್ಲಿಕ್ಕೆ ಅಷ್ಟು ಸುಲಭವಾಗಿ ಸಾಧ್ಯ ಇಲ್ಲ. ಆಮೇಲೆ ಒಂದು ವೇಳೆ ನೀರು ಬಂದರೂ ಕೂಡ ಹಿಂದೆ ಹೋಗುವಾಗ ಇಲ್ಲಿ ಕೂಡ ಚಪ್ಪಟೆಯಾಗಿರೋದ್ರಿಂದ ಇಲ್ಲಿ ಎಡ್ಡೀಸ್ ಫಾರ್ಮ್ ಆಗ್ತವೆ, ಅಂದ್ರೆ ನೀರಿನ ಗುಳ್ಳೆಗಳು ಇಲ್ಲಿ ಫುಲ್ಲು.
ಹೌದು.
ಆಗ ಇದನ್ನು ಹಿಂದಕ್ಕೆ ಎಳೀತದೆ, ಮುಂದಕ್ಕೆ ಹೋಗೋಕೆ ಬಿಡೋದಿಲ್ಲ. ನಿಸರ್ಗ ಯೋಚನೆ ಮಾಡ್ತೋ, ಈ ಶೇಪು, ಈ ಮೀನಿನ ಆಕಾರ ಇದು ನಡೆಯೋದಿಲ್ಲ, ಈ ಮೀನು ಬದುಕಕ್ಕೆ ಸಾಧ್ಯ ಇಲ್ಲ. It can neither chase preys nor escape from being eaten away by predators. ವೈರಿಗಳಿಂದ ತಪ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ತನಗೆ ಬೇಕಾದ ಆಹಾರವನ್ನು ಚೇಸ್ ಮಾಡಲಿಕ್ಕೂ ಆಗೋದಿಲ್ಲ. ಹಾಗಾಗಿ ನಿಸರ್ಗ ಈ ಸಿಲಿಂಡ್ರಿಕಲ್ ಶೇಪ್ ಬಾಡಿ ಡಿಸೈನ್ನ ಡಿಸ್ಕಾರ್ಡ್ ಮಾಡ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಐಡಿಯಾ ಬಂತು, how about developing a shape like this.
ಹ್ಞೂ ಹ್ಞೂ
ಕಳ್ಳೆಪುರಿ ನಾವು ಏನು ಹೇಳ್ತೀವಲ್ಲ,
ಹಾಂ ಹಾಂ ಪ್ಯಾಕೆಟ್, ಕಡಲೆಪುರಿ ಪ್ಯಾಕೆಟ್.
ಹೀಗೆ ಹೀಗೆ ಅದು ನಿಸರ್ಗ ಈ ರೀತಿಯಲ್ಲಿ ಮೀನಿನ ಒಂದು ಆಕಾರವನ್ನು ಡಿಸೈನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತು. ಅದು ವರ್ಕ್ ಆಯಿತು, ಅದು ವರ್ಕ್ ಆಯಿತು. ಹೇಗೆ ಅಂದರೆ ಹೀಗೆ ಇವೆರಡನ್ನ ಸೇರಿಸಿದಾಗ ಈ ಶೇಪು ಬಂತು. ನಿಸರ್ಗದಲ್ಲಿ ಈ ಶೇಪು ವರ್ಕ್ ಆಗುತ್ತೆ ಅಂತ ಗೊತ್ತಾಯಿತು. ನೋಡಿ, ಮುಂದೆ ಮೊನಚಾದಂಥ ಚೂಪಾದಂಥ ಬಾಯಿ, ಅದರ ಮಧ್ಯದಲ್ಲಿ ಹೀಗೆ ಬಾಲದ ಭಾಗನೂ ಅದೇ ಥರ ಇರೋದ್ರಿಂದ ಈ ನೀರು ಸುಲಭವಾಗಿ ಮೀನು ನುಗ್ಗಿ ಹೋಗಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಮೇಲೆ ಬಂದ ಮೇಲೆ ಹಿಂದೆ ಹೋಗುವಾಗ ಎಡ್ಡೀಸ್ ಏನು ಫಾರ್ಮ್ ಆಗೋದಿಲ್ಲ. ಹೀಗಾಗಿ ಈ ಶೇಪು ಸಮುದ್ರದಲ್ಲಿ ನೀರಿನಲ್ಲಿ ಈ ಜೀವಿ ಬದುಕಲಿಕ್ಕೆ ಸಾಧ್ಯ ಅಂತ ನಿಸರ್ಗ ಡಿಸೈಡ್ ಮಾಡಿತು. ಬಹುತೇಕ ಎಲ್ಲ ಮೀನುಗಳನ್ನು ನೀವು ನೋಡ್ತೀರಾ, ಮೊನಚಾದ ಭಾಗ, ಬಾಲ ಹೀಗೆ ಇರುತ್ತೆ.
ಹೌದು ಹೌದು,
ಇದು ನಿಸರ್ಗ ತಯಾರು ಮಾಡಿದ್ದು. ನಿಸರ್ಗ ಈ ಮೀನಿನ ಆಕಾರವನ್ನು ತಯಾರು ಮಾಡಿತು. ಆದರೆ ನಾವೇನು ಹೇಳ್ತೀವಿ? ದೇವರು ಸೃಷ್ಟಿಸಿದ್ದು ಅಂತ ಹೇಳ್ತೀವಿ. ದೇವರು ಅಂದ್ರೆ ನಥಿಂಗ್ ಬಟ್ ನಿಸರ್ಗ.
ನಿಸರ್ಗ, ಹೌದು.
ನಿಸರ್ಗವೇ ದೇವರು.